ಹೆಂಗೆ ಕೆಂಪೆ?
ಸೂಪರ್ ಆಗೈತಿ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಈ ಚಿಕನ್ ಪಾಪ್ಕಾರ್ನ್ ಮಾಡೋದು ಎಷ್ಟು ಈಸಿ ಅಂದರೆ ತಿಳಿಸ್ಕೊಡ್ತೀನಿ ಬನ್ನಿ. ಇದಕ್ಕೆ ಒಂದು ಸ್ಪೂನ್ ಉಪ್ಪು ಹಾಕೊಳ್ಳಿ, ಆಮೇಲೆ ಸ್ವಲ್ಪ ಖಾರ ಹಾಕೊಳ್ಳಿ ಒಂದು ಸ್ಪೂನಷ್ಟು, ಆಮೇಲೆ ಧನಿಯಾ ಪೌಡ್ರ್ ಹಾಕೊಳ್ಳಿ ಒಂದು ಸ್ಪೂನು, ಸ್ವಲ್ಪ ಪೆಪ್ಪರ್ ಪೌಡ್ರ್ ಹಾಕೊಳ್ಳಿ ಒಂದು ಸ್ಪೂನು, ಸ್ವಲ್ಪ ಗಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕೊಳ್ಳಿ, ಸ್ವಲ್ಪ ಟೊಮೆಟೊ ಕೆಚಪ್ ಹಾಕೊಳ್ಳಿ ಒಂದು ಸ್ಪೂನಷ್ಟು. ನೀವೆಷ್ಟು ಚಿಕನ್ ತೊಗೊಂತೀರ ಅದ್ರ ಮೇಲೆ ಡಿಪೆಂಡ್ ಅದು ನೀವು ಎಷ್ಟು ಕ್ವಾಂಟಿಟಿ ಹಾಕ್ತೀರಂತ. ಸ್ವಲ್ಪ ವಿನೆಗರ್ ಹಾಕೊಳ್ಳಿ ಒಂದು ಸ್ಪೂನಷ್ಟು. ನಾವು ಒಂದು ಪಾವು ಕಿಲೋ ತೊಗೊಂಡಿದ್ದೀನಿ ಇದನ್ನು, ಬೋನ್ಲೆಸ್ ಚಿಕನ್ನು. ಸ್ವಲ್ಪ ಚಿಲ್ಲಿ ಸಾಸ್ ಹಾಕೊಳ್ಳಿ. ಇದನ್ನ ಕರೆಕ್ಟಾಗಿ ಮಿಕ್ಸ್ ಮಾಡಿ, ಎಲ್ಲ ಪೀಸ್ಗೂ ಇದು ಮ್ಯಾರಿನೇಷನ್ ಆಗಬೇಕು, ಈ ಟೈಪ್ ಆಗಬೇಕು. ಬೇಕಂದರೆ ನೀವು ಗರಂ ಮಸಾಲ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಇದನ್ನು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ಹಾಕ್ಕೊಂಡು ಇದನ್ನ ಒಂದು 5 ನಿಮಿಷ ಮ್ಯಾರಿನೇಷನ್ ಆಗೋಕ್ಕೆ ಬಿಟ್ಬಿಡಿ. ನಮ್ಗೆ ನೆಕ್ಸ್ಟ್ ಈಗ ಬೇಕಾಗಿರೋದು ಟೋಸ್ಟ್ ಪೌಡ್ರು. ನಮ್ಮ ಮನೇಲಿ ಟೋಸ್ಟ್ ಇದ್ವು, ನಿಮ್ಮ ಮನೇಲಿ ಬ್ರೆಡ್ ಇದ್ದರೆ ಟೋಸ್ಟ್ ಇದ್ದರೆ ಅದನ್ನು ಗ್ರೈಂಡ್ ಮಾಡ್ಬೋದು, ಇಲ್ಲಾಂದರೆ ಸಣ್ಣ ಕಟ್ ಮಾಡಿ ನೀವು ಇಟ್ಕೋಬೋದು. ಇದನ್ನು ಎದಕ್ಕೆ ಮಾಡ್ತೇವೆ ಅಂದರೆ ನಾನು ಮುಂದೆ ತೋರಿಸ್ಕೊಡ್ತೇನೆ ನಿಮಗೆ ಇದನ್ನ. ಇದು ಚೆನ್ನಾಗಿ ಗ್ರೈಂಡ್ ಆಗಿದೆ ನೋಡಿ, ಈ ಟೈಪ್ ಗ್ರೈಂಡ್ ಆಗಬೇಕು, ಅದು ಈ ಟೈಪ್ ಪೌಡ್ರ್ ಆಗಬೇಕು. ಇದನ್ನು ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಳ್ಳೋಣ. ಇದಕ್ಕೆ ಮತ್ತೆ ನಮಗೆ ಒಂದು ಎಗ್ ಬೇಕಾಗುತ್ತೆ. ಒಂದು ಎಗ್ನ ಒಂದು ಬಟ್ಟಲಲ್ಲಿ ಹಾಕ್ಕೊಂಡು ಇದು ನಾವು ಎದಕ್ಕೆ ಯೂಸ್ ಮಾಡ್ತೇವೆ ಅಂತ ಆಮೇಲೆ ನಿಮಗೆ ತಿಳಿಸ್ಕೊಡ್ತೇನೆ, ಮುಂದೆ ನೋಡ್ತಾ ಗೊತ್ತಾಗುತ್ತೆ ನಿಮಗೆ. ಇದಕ್ಕೆ ಒಂದು ಸ್ಪೂನು ಸ್ವಲ್ಪ ಉಪ್ಪು ಖಾರ ಹಾಕ್ಕೊಳ್ಳಿ, ಚಿಲ್ಲಿ ಪೌಡ್ರು, ಇದನ್ನ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನೋಡಿ, ಅದೇನು ಮ್ಯಾರಿನೇಷನ್ ಮಾಡಿದ್ವಲ್ಲ ಚಿಕನ್ನು, ಅದಕ್ಕೆ ಎಗ್ಗಿಗೆ ಮತ್ತು ಆ ಪೌಡ್ರಿಗೆ, ಟೋಸ್ಟ್ ಪೌಡ್ರಿಗೆ ಮಿಕ್ಸ್ ಮಾಡಿಕೊಂಡು ಒಂದು ಪ್ಲೇಟಲ್ಲಿ ಹಾಕೊಂಡು ಇಟ್ಕೊಳ್ಳಿ. ಎಲ್ಲ ಸೇಮ್ ಎಲ್ಲ ಪೀಸ್ನು ಹೀಗೆ ಈ ಥರನೇ ಮ್ಯಾರಿನೇಷನ್ ಮಾಡಿಕೊಂಡು ಆ ಟೋಸ್ಟ್ ಪೌಡ್ರನ್ನೆಲ್ಲ ಹಚ್ಕೊಂಡು ಒಂದು ಪ್ಲೇಟಲ್ಲಿ ಸೈಡ್ಗೆ ಇಟ್ಕೊಂಡ್ಬಿಡಿ. ಹಾಗೆ ಎಣ್ಣೆ ಕಾಯಲಿಕ್ಕೆ ಗ್ಯಾಸ್ ಮೇಲೆ ಇಡಿ. ಇದು ಹೇಗೆ ನಿಮಗೆ ಈಗ ಎಣ್ಣೆ ಕಾಯುತ್ತೆ ಆ ರೀತಿಯಾಗಿ ನೀವು ಎಲ್ಲ ಇದನ್ನ ಮಿಕ್ಸ್ ಮಾಡಿಕೊಂಡು ಎಣ್ಣೆಗೆ ಬಿಡಬೇಕು. ನೋಡಿ, ಎಣ್ಣೆ ಬಿಟ್ಟಿದ್ದೀನಿ ನಾನು ಒಂದೊಂದಾಗಿ. ನೀವು ಎಷ್ಟು ಮೀಡಿಯಂ ಫ್ಲೇಮಲ್ಲೇ ಇಟ್ಕೊಂಡು ಇದನ್ನ ಬೇಯಿಸಬೇಕು, ಇಲ್ಲಾಂದರೆ ನಿಮ್ಮದು ರೋಸ್ಟ್ ಆಗಿಬಿಡುತ್ತೆ. ಆ ರೋಸ್ಟ್ ಅಲ್ಲ, ಕರಕಲಾಗ್ಬಿಡುತ್ತೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಕ್ರಿಸ್ಪಿಯಾಗಿ ಬಂದಿದೆ, ಸೂಪರಾಗಿ ಬಂದಿದೆ ಅಲ್ಲ. ನೋಡಿದರೆ ಬಾಯಲ್ಲಿ ನೀರು ಬರ್ತಾ ಇದೆ. ಇದು ಭಾರಿ ಕ್ರಿಸ್ಪಿಯಾಗಿ ಬರುತ್ತೆ. ನಿಮ್ಮ ಮನೆಯಲ್ಲಿ ನೀವು ಮಾಡ್ಕೊಳ್ಳಿ. ಹಾಗೆ ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊರಿ. ನಮ್ಮ ವಿಡಿಯೋ ನಿಮಗೆ ಮೊದಲೇ ಬರೋದು ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಂಡ್ರೆ. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ. ಇದಕ್ಕೆ ಸಾಸ್ ಕಾಂಬಿನೇಷನ್ ಆಗಿ ನಾನು ತೊಗೊಂಡಿದ್ದೀನಿ, ನೀವು ಚಟ್ನಿನೂ ತೊಗೋಬೋದು. ಶೆಜ್ವಾನ್ ಚಟ್ನಿ ಬರುತ್ತಲ್ಲ, ಸೂಪರಾಗಿ ಬಂದಿದೆ. ಓಕೆ ಗಾಯ್ಸ್, ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ ಜೊತೆ. ಬಾಯ್.
ಹೆಂಗೆ ಕೆಂಪೆ?
ಸೂಪರ್ ಆಗೈತಿ.
Thank you.